ನಮಸ್ಕಾರಗಳು ಚಿತ್ರದುರ್ಗ ಕೋಟೆಯು ಕರ್ನಾಟಕ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯಲ್ಲಿದೆ ಚಿತ್ರದುರ್ಗವನ್ನು ಮೊದಲು ಚಿತ್ರದುರ್ಗ ಅಥವಾ ಚಿತ್ತಾಲ್ ಕರೆಯಲಾಗುತ್ತಿತ್ತು ಆತ್ಮೀಯರೇ ಈ ಚಿತ್ರದುರ್ಗ ಕೋಟೆಯನ್ನು ಕಲ್ಲಿನ ಕೋಟೆ ಏಳು ಸುತ್ತಿನ ಕೋಟೆ ಮತ್ತು ಉಕ್ಕಿನ ಕೋಟೆ ಎಂದೆಲ್ಲ ಕರೆಯುತ್ತಾರೆ ಚಿತ್ರದುರ್ಗ ಕೋಟೆಯು ಸುಮಾರು ಹದಿನೆಂಟನೇ ಈ ಕೋಟೆಯನ್ನು ಕಟ್ಟಿದವರು ಚಿತ್ರದುರ್ಗದ ನಾಯಕರು ಗ್ರಾನೆಟ್ ಅಥವಾ ಖನಿಜ ಕಲ್ಲಿನ ಸಹಾಯದಿಂದ ಈ ಕೋಟೆಯನ್ನು ಕಟ್ಟಿದ್ದಾರೆ ಕರ್ನಾಟಕ ಖ್ಯಾತಿಯ ಕೋತಿ ರಾಜಿವರು ಇಲ್ಲಿ ಮಾಡುವ ಬಂಡೆ ಅತ್ಯಂತ ಆಕರ್ಷಕ ಆತ್ಮೀಯರೇ ತಂತ್ರಕ್ಕೆ ಅನುಗುಣವಾಗಿ ನಿರ್ಮಿಸಿದ ಈ ಕೋಟೆಯ ರಚನೆ ವಿನ್ಯಾಸ ಮತ್ತು ತಂತ್ರಗಾರಿಕೆ ಚಿತ್ರದುರ್ಗದ ಪಾಳೆಯಗಾರರ ಶೌರ್ಯ ಪರಾಕ್ರಮಗಳ ಸಂಕೇತವಾಗಿದೆ ಇವರು ಕಟ್ಟಿಸಿದ ಕೋಟೆ ಸುತ್ತಿನ ಏಳು ಕೋಟೆ ಎಂಬ ಖ್ಯಾತಿಗೆ ಪಾತ್ರವಾಗಿದೆ ಅಲ್ಲದೆ ಸಿಡಿಲಿಗೂ ಮಳೆಗೂ ಜಗ್ಗದ ಉಕ್ಕಿನ ಕೋಟೆ ಎಂಬ ಹೆಸರು ಪಡೆದಿದೆ ಹಾಗೆಯೇ ಇವರು ಆಳ್ವಿಕೆ ಮಾಡಿದ ಈ ನೆಲವನ್ನು ಗಂಡು ಮೆಟ್ಟಿದ ಮಾಡು ಎಂಬ ಹೆಸರು ಪಡೆಯಿತು ಹತ್ತೊಂಬತ್ತು ಅಗಸೆ ಬಾಗಿಲುಗಳು ಮೂವತ್ತೆಂಟು ದಿಡ್ಡಿ ಬಾಗಿಲುಗಳು ಮೂವತ್ತೈದು ಕಳ್ಳಕಿಂಡಿಗಳು ನಾಲ್ಕು ಗುಪ್ತ ದ್ವಾರಗಳಿವೆ ಬೆಟ್ಟದ ಮೇಲೆ ಏಕನಾಥೇಶ್ವರಿ ಹಿಡಿಂಬೇಶ್ವರಿ ಸಂಪಿಗೆ ಸಿದ್ದೇಶ್ವರ ಪಲ್ಗುಣೇಶ್ವರ ದೇವಾಲಯ ಸೇರಿದಂತೆ ಪ್ರಮುಖವಾದ ಹದಿನಾಲ್ಕು ದೇವಾಲಯಗಳಿವೆ ಮುರುಘಾಮಠ ಒನಕೆ ಕಿಂಡಿ ಮದ್ದು ಬೀಸುವ ಕಲ್ಲುಗಳು ಅರಮನೆ ಅವಶೇಷಗಳು ಕಣಿವೆಗಳು ಕಣಜಗಳು ಎಣ್ಣೆಕೊಳಗಳು ಗರಡಿ ಮನೆ ಮದ್ದಿನ ಮನೆಗಳು ನಲವತ್ತು ಅಡಿ ಎತ್ತರದ ಉಯ್ಯಾಲೆ ಕಂಬ ಬಹರೆ ಗೃಹಗಳು ಬಂದೂಕು ಕಿಂಡಿಗಳು ವೀಕ್ಷಣಾ ಗೋಪುರಗಳು ಬುರುಜು ಬತೇರಿಗಳು ಸೈನಿಕ ಗೃಹಗಳು ಪ್ರವಾಸಿಗರಿಗೆ ಸವಾಲಯಿಸುವ ಕೊಳದ ಬತ್ತೇರಿ ಬೆಟ್ಟ ಇಲ್ಲಿಗೆ ಹತ್ತಲು ಇರುವ ಕುದುರೆಜಗಳು ಮುಂತಾದ ನೂರಾರು ಸ್ಮಾರಕಗಳು ಈ ಕೋಟೆಯಲ್ಲಿವೆ ಆತ್ಮೀಯರೇ ಈ ಕೋಟೆಯಲ್ಲಿ ನಡೆದ ಮುಖ್ಯವಾದ ಘಟನೆ ಏನೆಂದರೆ ಕೆಚ್ಚದೆಯ ಮಹಿಳೆಯಾದ ಓಬವ್ವಳ ಘಟನೆ ಒಂದು ದಿನ ಕೋಟದ ಸಮಯದಲ್ಲಿ ಕೋಟೆಯ ಕಾವಲುಗಾರನಾದ ಹನುಮಂಪನ ಹೆಂಡತಿಯಾದ ಓಬವ್ವ ನೀರು ತರಲು ಹೋಗಿದ್ದಾಗ ಸ್ಥಳದಿಂದ ಕೆಲವು ಸೈನಿಕರು ದನಿಯಲ್ಲಿ ಮಾತನಾಡುತ್ತಿರುವುದು ಕೇಳಿಸಿತು ಇದನ್ನು ಅರಿತ ತಕ್ಷಣ ಅವಳು ರಹಸ್ಯ ದಾರಿಯಿಂದ ನುಸುಳಿ ಬರುತ್ತಿರುವ ಶತ್ರು ಸೈನಿಕರ ತಲೆಗಳನ್ನು ತಂದು ಊಟವನ್ನು ಮುಗಿಸಿ ಬರುವಷ್ಟರಲ್ಲಿ ಅನೇಕ ಕೊಂದು ಕೈಯಲ್ಲಿ ಹಿಡಿದು ಸತ್ತ ಹೆಳಗಳ ಸುತ್ತ ನಿಂತಿದ್ದಳು ಇದನ್ನು ನೋಡಿದ ಮತ್ತೊಬ್ಬ ನಾಯಕ ಹೆಣಕಾಳೆಯನ್ನು ಊಗಿ ಎಲ್ಲಾ ಸೈನಿಕರನ್ನು ಯುದ್ಧಕ್ಕೆ ಕರೆದನು ಉಳಿದ ಶತ್ರು ಸೈನಿಕರನ್ನು ಕೊಂದರು ಆದರೆ ಮೊದಲೇನು ಸುಳಿ ಬಂದ ಒಬ್ಬ ಶತ್ರುವಿನ ಸಂಚಿನಿಂದ ಒನಕೆ ಒಬ್ಬವ ವೀರ ಮರಣವನ್ನು ಹೊಂದಿದಳು ಆ ರಹಸ್ಯ ಸ್ಥಳಕ್ಕೆ ಒನಕೆ ಕಿಂಡಿ ಎಂದು ಕರೆಯುತ್ತಾರೆ ಈ ಈ ಕಿಂಡಿಯನ್ನು ನಾವು ಇಲ್ಲಿ ಕಾಣಬಹುದು ಆತ್ಮೀಯರೇ ಸುಂದರ ಕೋಟೆಯನ್ನು ನಾವು ನೀವೆಲ್ಲರೂ ಕಣ್ತುಂಬಿಕೊಳ್ಳೋಣ ಧನ್ಯವಾದಗಳು కన్నడ నాడి వీరమణియ గంటు భూమయ వీర నార్య చరిత జనాను హాడవే కన్నడ నాడి వీరరమణియ గంటు భూమయ వీర నార్య చరిత జనాను హాడువే చిత్రదుర్గదా కల్లిన కోటే సిడిలిగూ బెచ్చద కోటే చిత్రదుర్గదా కల్లిన కోటే సిడిలిగూ బెచ్చద కోటే మదిసిద కదిజా బడ మద కదినయక రాళిటే పుణ్య భూమిగూ ఈ బీడు సిద్ధదు హడినాడు కన్నడ నాడి వీర భూమియ గంటు నాదియ వీరనా చరితయనను హాడే వీర మదకరి ఆళుతలిర హైదరాలిగూ యుద్ధకే బరూ కోటె జన రక్షిర సతత దాళి వైరి చింతలి బసవళిద కారిగాదే మంకాదా కన్నడ నాడిన వీర రమణిజ గంటు భూమిజ వీరనాదిజ చరిత జనాను హాడే జరు అలెదు బందరు హైదరాలి విషయ తందరు చిత్రదుర్గద కోటీ వయూమ్య దిక్కి నెడోడు ఎందరు కళ్ళ గండియా తోరూ లగ్గెహత్తలు హత్తలు నాటి వీర రమణియ గంటు భూమయ వీరనా చరిత జనను దాడవే ಹಿಡಿದಳು ವೀರ ಗಚ್ಚೆಯ ಹಾಕಿ ನಿಂದಳೂ ದುರ್ಗೆಯನ್ನು ಮನದಲ್ಲಿ ನೆನೆದಳು ಕಾಳಿಯಂತೆ ಬಲಿಗಾಗಿ ಕಾದಳು ಯಾರವಳು ಯಾರವಳು ವೀರ ಮನಿಸೆ ಆವೋ ು ಮರೆಯದವ್ವ ಕನ್ನಡ ನಾಡಿನ ವೀರ ರಮಣಿಯ ಕಂಡು ಭೂಮಿಯ ವೀರ ನಾರಿಯ ಚರಿತೆಯ ನಾನು ಹಾಡುವೆ ತವಳು ತವೊಳಗೆ ಒಳಗೆ ಬರುತ್ತಿರ ಬೇರಿ ಒನಕೆಯ ಬೀಸಿ ಕೊಂದಳು ನಾರಿ ಸತ್ತವನನ್ನು ಗೆಳೆದು ಹಾಕುತ್ತ మె నింతళు హస బైరి ఉంద చాడు సకుతదీ హళు కన్నడ నా వీర రమణీయ గండ భూమయ వీర నార్య చరితయన హాడవే ಕುತ ಕಾವಲಿನವನು ಗುಪ್ತ ದ್ವಾರದ ಬಳಿಗೆ ಬಂದನು ಮಾತು ಹೊರಡದೆ ಬೆಚ್ಚಿದನು ಕೆಣದ ರಾಶಿಯ ಬಳಿಯ ಕಂದನು ಪ್ರಣಚಂಡಿ ಅವತಾರವನು ಕೋಟೆ ಸಲಹಿದ ಹೈ ಹೈದರಾಳಿಯ ಸೈನ್ಯ ನಮ್ಮ ಕೋಟೆಯೆಂದು ಮುದ್ದಿದೆ ಹೋಗಿ ಎಂದು ಓದಿ